Gauri Ganesha ಪ್ರತಿಷ್ಠಾಪನೆಯನ್ನು ನಾವು 29ನೇ ವರ್ಷ ಕನ್ನೇಗೌಡ ಟೈಗರ್ಸ್ ವತಿಯಿಂದ ನಮ್ಮ ಸ್ನೇಹಿತರೆಲ್ಲ ಸೇರಿ ಈ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ. 29 ವರ್ಷ ಈ ವರ್ಷಕ್ಕೆ ತುಂಬ್ತಾ ಇದೆ. ಇದ್ರ ಜೊತೆಯಲ್ಲಿ ನಾವು 13 ದಿನಗಳ ಕಾಲ ನಾವು ಗೌರಿ ಗಣೇಶವನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ 13ನೇ ದಿನ 8ನೇ ತಾರೀಕು 9ನೇ ತಿಂಗಳು 2025ನೇ ತಾರೀಕು ನಾವು ತುಂಬ ಮಿನಿ ದಸರಾ ರೀತಿಯಲ್ಲಿ ಮೈಸೂರಿನ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ವೈಭವ ಏನು ನಡೀತದೆ ಅದೇ ರೀತಿಯಲ್ಲಿ ಮಿನಿ ದಸರಾ ರೀತಿಯಲ್ಲಿ ನಾವು ಕನ್ನೇಗೌಡನಕೊಪ್ಪಲಿನ ರಾಜಮಾರ್ಗದಲ್ಲಿ ನಾವು ಗಣಪತಿ ಮೂರ್ತಿಯನ್ನು ವಿಸರ್ಜನೆಯನ್ನು ಮಾಡಲಿಕ್ಕೆ ಅದ್ಧೂರಿಯಾದಂಥ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಯಲ್ಲಿ ಅವತ್ತು ಪ್ರಸಾದ ವಿನಿಯೋಗ ಒಂದು 8,000 ರಿಂದ 10,000 ಜನಕ್ಕೆ ಪ್ರಸಾದ ವಿನಿಯೋಗವನ್ನು ಕೂಡ ನಮ್ಮ ಸಂಘದ ವತಿಯಿಂದ ಕನ್ನೇಗೌಡ ಟೈಗರ್ಸ್ ವತಿಯಿಂದ ಹಮ್ಮಿಕೊಂಡಿದ್ದೀವಿ.
ಇದು ಎಷ್ಟು ಅಡಿ ಇದೆ, ಎಲ್ಲಿ ತಂದಿದ್ದು?
ಸರ್, ಈ ganesha ಮೂರ್ತಿ 25 ಅಡಿ ಎತ್ತರ ಇದೆ. ಇದನ್ನು ಬೆಂಗಳೂರಿನ ದೇವನಹಳ್ಳಿಯಲ್ಲಿ ರಾಕೇಶ್ ಆರ್ಟ್ಸ್ ಅಂತಕ್ಕಂಥ ದೇವನಹಳ್ಳಿಯಲ್ಲಿ ಆ ಮೂರ್ತಿ ತಯಾರಕರೇ ಅವರಿಗೆ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಯಾಕೆ ಅಂತಂದರೆ ನಿನ್ನೆ ಒಂದು ರೆಸ್ಪಾನ್ಸನ್ನು ನೋಡಿದ್ರೆ ನಾವು 29 ವರ್ಷದ ಇತಿಹಾಸದಲ್ಲಿ ಇವತ್ತು ಈ ಜಾಗದಲ್ಲಿ ಬೆಳಿಗ್ಗೆ ಪ್ರಾರಂಭ ಆದಂಥ ಜನ ಕೊನೆ ನಾವು ನಿನ್ನೆ 11:30 ಆದರೂ 12 ಗಂಟೆ ಆದ್ರೂ ಜನ ನಿಲ್ಲೇ ಇಲ್ಲ. ಅಷ್ಟು ಭಕ್ತಾದಿಗಳು ಒಂದು ಸಾಗರೋಪಾದಿಯಲ್ಲಿ ಬಂದಿದ್ದಾರೆ. ಅದಕ್ಕೆ ಆ ತಯಾರಕರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ.
ಇವತ್ತು ಬರ್ತಾ ಇದ್ದಾರೆ.
25 ಅಡಿ ಇವತ್ತು ಕೂಡ ನೀವು ನೋಡ್ತಾ ಇದ್ದೀರಿ, ಬೆಳಗ್ಗೆಯಿಂದ ನೋಡ್ತಾ ಇದ್ದೀರಿ, ಬೆಳಗ್ಗೆಯಿಂದನೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಇದೇ ರೀತಿ ಮೂರ್ತಿಯನ್ನು ನೋಡಲಿಕ್ಕೆ ಮೈಸೂರಿನ ಜನತೆ ಬರಬೇಕು ಅಂತ ನಾನು ಮನವಿಯನ್ನು ಮಾಡ್ತಾಯಿದ್ದೇನೆ.
ಎಷ್ಟು ವೆಚ್ಚ ತಗೊಳುತ್ತೆ ಸರ್?
ಸರ್, ಇದು 4.5 ಲಕ್ಷ ವೆಚ್ಚ ಆಯಿತು. ಗಣಪತಿಯಿಂದ ಹಿಡಿದು ಟ್ರಾನ್ಸ್ಪೋರ್ಟಿಂದ 4.5 ಲಕ್ಷ ವೆಚ್ಚ ಆಯಿತು.
ಹೆಂಗ್ ತಂದ್ರಿ ಇಷ್ಟು ದೊಡ್ಡ?
ಸರ್, ಇದು ದೊಡ್ಡ ಈ ಗಣಪತಿಯನ್ನು ಫಸ್ಟು ನಾವು ಲೋ ಬೆಡ್ ಚಾರ್ಸಿ ಲಾರಿಲಿ ತಗೊಂಡು ಬಂದ್ವಿ. ಅದಾದ ನಂತರ ಮದ್ದೂರಲ್ಲಿ ತಡೀತದೆ. ತಡೆದಾದ ಮೇಲೆ ನಾವು ಟ್ರಾಲಿಯನ್ನು ನಮ್ಮ ಸಂಘದ ವತಿಯಿಂದ ಟ್ರಾಲಿ ಮಾಡಿಸ್ಕೊಂಡಿದ್ದೀವಿ. ಅದು 20 ಇಂಚು ಟ್ರಾಲಿ. ಆ ಟ್ರಾಲಿಯಲ್ಲಿ ನಾವು ಹಿಡ್ಕೊಂಡು ಅದ್ರ ಜೊತೆಯಲ್ಲಿ ಬಂದು ನಾವು ಮೈಸೂರು ಕೊಲಂಬೇಷ್ಯಾ ಬಂದ ಕೊಲಂಬೇಷ್ಯಾಯಿಂದ ಇಲ್ಲಿಗೆ ಬರೋಕ್ಕೆ ನೀವು ನಂಬಲ್ಲ, 8ರಿಂದ 10 ಗಂಟೆ ಟೈಮು ಸಮಯ ಹಿಡಿದಿದೆ ಇಲ್ಲಿಗೆ ನಮ್ಮ kg Koppal ಸರ್ಕಲ್ಗೆ ಬರೋಕ್ಕೆ. ಕೊನೆಗೂ ನಾವು ನಮ್ಮ ganesha ಮೂರ್ತಿಯನ್ನು, ಗೌರಿ ಗಣಪತಿಯನ್ನು ನಮ್ಮ ಸರ್ಕಲ್ಗೆ ನಾವು ತಂದು ಈ ವರ್ಷ 29ನೇ ವರ್ಷ ನಾವು ಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ ಸರ್.